ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ಇಂದು ಹರಿಹರ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ನಮ್ಮ ನಾಯಕರಾದ, ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಮಜ್ಜನವರು ಇವತ್ತು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇವತ್ತು ಇವರ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಶ್ರೀ ಶ್ರೀ ಸಿದ್ದರಾಮಾನಂದ ಸ್ವಾಮೀಜಿಗಳು ಇವರು ಮತ್ತು ಹಾಗೂ ಭೀಮಣ್ಣ ಖಂಡರೆ ಅವರ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಇಲ್ಲೆಲ್ಲ ಆಗಮಿಸಿರುವ ಎಲ್ಲ ನನ್ನ ಆತ್ಮೀಯರಿಗೆ ವಂದನೆಗಳು. ಇದು ಶ್ರೀಗಳು ಯಾವುದೋ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ. ಮಠಾಧೀಶರು ಎಲ್ಲರೂ ಒಂದು ಧರ್ಮದರ್ಶಿಗಳು ಅಂದಮೇಲೆ ಎಲ್ಲ ಒಂದು ರಾಜ್ಯದ ಒಂದು ಆಸ್ತಿ, ಅಸೆಟ್ಗಳು. ಈ ಅಸೆಟ್ಗಳು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ದುಃಖ ಇದೆ. ಹಾಗೂ ಇದೇ ರೀತಿಯಾಗಿ ನಮ್ಮ ರಾಜ್ಯದ ಒಂದು ಮುಖಂಡರು ಭೀಮಣ್ಣ ಖಂಡರೆರವರು, ಇವರಿಗೂ ನಾವು ಎಲ್ಲರೂ ಎರಡು ಗಣ್ಯ ವ್ಯಕ್ತಿಗಳಿಗೆ ನಾನು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೀನಿ.
ಪರಮ ಪೂಜ್ಯರು ತಿಂಥಣಿ ಗುರುಗಳಾದಂಥ ಸಿದ್ದರಾಮಯ್ಯನಂದ ಸ್ವಾಮೀಜಿಯವರ ಏನು ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಅಗಲಿ ಹೋಗಿದ್ದಾರೆ. ಮೊನ್ನೆ ಬೆಳಗ್ಗೆ ಮುಂಜಾನೆ 4:30ಗೆ ಅವರಿಗೆ ಹೃದಯಾಘಾತ ಆಯಿತು. ಅಲ್ಲಿಂದ ತಕ್ಷಣ ಆಸ್ಪತ್ರೆಗೆ ಹೊಂಟ ಟೈಮ್ನಲ್ಲಿ ಮಧ್ಯದಲ್ಲೇ ಅವರಿಗೆ ದೇವರು ಅವ್ರನ್ನ ಕರ್ಕೊಂಬಿಟ್ರು. ಹಂಗಾಗಿ ಅವರಿಗೆ ಅವತ್ತಿನ ದಿವಸ ನನಗೆ ತಿರುಗಿ 10 ಗಂಟೆಗೆ ಗೊತ್ತಾಯ್ತು ಬೆಳಿಗ್ಗೆ. ನಾನು ಕೂಡ ಇಲ್ಲಿಂದ ನಮ್ಮ ಆತ್ಮೀಯರೆಲ್ಲ ಕರ್ಕೊಂಡು ನಾನು ಕೂಡ ಹೋಗಿ ಬಂದ್ವಿ. ಹೋಗಿ ಅವ್ರನ್ನ ದರ್ಶನ ಪಡ್ಕೊಂಬಂದ್ವಿ. ಹಂಗಾಗಿ ಮತ್ತು ನಾವು ಏನು ಇವತ್ತಿನ ದಿವಸ ಅವ್ರ ಬಗ್ಗೆ ನಮ್ಮ ಸ್ವಾಮಿ ವಿವೇಕಾನಂದ ಸ್ವಾಮಿಯವರೆಲ್ಲ ಕ್ಲಿಯರ್ ಹೇಳಿದರು. ಅವರು ಭಾಳ ಸರಳಾದ ಗುರುಗಳು, ಭಾಳ ಸಮಾಜದ ಬಗ್ಗೆ, ಬಡವ್ರ ಬಗ್ಗೆ ಭಾಳ ಚಿಂತನೆ ಇಕ್ಕೊಂಡು ಹೋರಾಟ ಮಾಡ್ಕೊತ ಬಂದಂಥವ್ರು. ತಿಂತಿಣಿಯಲ್ಲಿ ಏನೇನು ಇರಲಿಲ್ಲ, ಅಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಮಾಡಿ ಇವತ್ತು ಸಾಕಷ್ಟು ಜನಬಳಕೆ ಆಗಿ ಅವತ್ತೇನು ಜನ ಜಾತ್ರೆ ಅವತ್ತು ನಾವು ಹೋದಾಗ. ಹಂಗಾಗಿ ಅವ್ರ ಆತ್ಮಕ್ಕೆ ನಾವೆಲ್ಲರೂ ಕೂಡ ಶಾಂತಿ ಕೋರ ಅಂತ ನಾವೇನು ಕೆಲವ್ರಿಗೆ ಫೋನ್ ಮಾಡಿದ್ವಿ, ತಾವೆಲ್ಲರೂ ಕೂಡ ತಾವು ಬಂದಿದ್ದೀರಿ. ತಮಗೆ ಈ ಒಂದು ಏನು ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಮತ್ತು ಏನು ನಮ್ಮ
ಎಲ್ಲ ಸಭಿಕರಿಗೆ ನಮಸ್ಕರಿಸುತ್ತಾ, ಇವತ್ತು ನಮ್ಮ ತಾಲೂಕಿನ ಕಾಂಗ್ರೆಸ್ ಆಫೀಸಿನಲ್ಲಿ ಮಾಜಿ ಶಾಸಕರಾದಂತಹ ರಾಮಪ್ಪ ಅವರ ನೇತೃತ್ವದಲ್ಲಿ ಇಂದು ಆಯೋಜನೆಗೊಂಡಿರುವಂತಹ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಆಗಮಿಸಿದ್ದೀವಿ.
ಅವರು ಇಂಥ ಅನೇಕ ಕಾರ್ಯಕ್ರಮಗಳು ಶ್ರೀ ಶಾಮನೂರು ಶಿವಶಂಕರಪ್ಪರು ತೀರ್ಕೊಂಡಾಗ, ನಮ್ಮ ಕರ್ನಾಟಕ ರಾಜ್ಯದ ಯಾರ ಹಿರಿಯರು, ಮಹಾಂತರು, ಸ್ವಾಮಿಗಳು ತೀರ್ಕೊಂಡಾಗ ಅವರು ತಮ್ಮ ಅಭಿಮಾನಿಗಳ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸಿ, ಸಾಧ್ಯವಾದರೆ ಆ ಸ್ಥಳಕ್ಕೆ ಹೋಗಿ ಬರುವಂಥ ಪರಿಪಾಠವನ್ನು ಅವರು ಇಟ್ಕೊಂಡಿದ್ದಾರೆ. ಅವರ ಕುಟುಂಬಕ್ಕೆ ಆಯುರಾರೋಗ್ಯ ಐಶ್ವರ್ಯ ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನನ್ನ ಹೆಸರು ಸೈಯದ್ ಸನಾವುಲ್ಲಾ MR ಅಂಥೇಳಿ. ಯಾಕಂದರೆ ಇವತ್ತು ಸ್ವಾಮೀಜಿಯವರು ಮೊನ್ನೆ ನನಗೆ ರಾಮಾಜಪ್ಪರು ಹೇಳಿದರು, ಈಗ ಸ್ವಾಮೀಜಿಯರು ತೀರ್ಕೊಂಡಿದ್ದಾರಂತೆ, ಅವರು ಮಣ್ಣಿಗೆ ಹೋಗಿದ್ದರು. ಯಾಕಂತ ಹೇಳಿದರೆ ನಿನ್ನೆ ನೋಡಿದಾಗ ನಮ್ಮ ಭೀಮಣ್ಣ ಖಂಡ್ರೆ ಸಾಹೇಬರು, ಯಾಕಂದರೆ ಇವರು ಭಾಳ ಮಹಾನ್ ವ್ಯಕ್ತಿಗಳು ಇವು ದೇಶಕ್ಕೆ. ಯಾಕಂದರೆ ಇಂಥವ್ರು ನಾವು ಕಳ್ಕೊಂಡಿದ್ವಿ. ಆದರೂ ಅವರು ಆತ್ಮಕ್ಕೆ ಅಲ್ಲ ಶಾಂತಿ ಕೊಡಲಿ ಅಂಥೇಳಿ ನಮಗೆ. ಮತ್ತು ಖಂಡ್ರೆ ಸಾಹೇಬ್ರ ಬಗ್ಗೆ ಮಾತಾಡಬೇಕಾದ್ರೆ 93 ಇರ್ಬೋದು, 94 ಇರ್ಬೋದು ಹೆಚ್ಚು ಕಡಿಮೆ. ನಾನು ನಾಗಪ್ಪರ ರೂಮ್ನಲ್ಲಿದ್ದು ಲಿಫ್ಟ್ನಲ್ಲಿ ಇಳೀತಾ ಇದ್ದೆ, ಇವರು ಅಲ್ಲೇ ಇದ್ದಾರೆ ಲಿಫ್ಟ್ನಲ್ಲಿ. ನಾನು ಉರ್ದು ಪೇಪರ್ ಹಿಡ್ಕೊಂಡಿದ್ದೆ, ಖಿಬ್ಲಾ ಲಾಯಿಯ ಪೇಪರ್ ಅಂಥೇಳಿ ಪೇಪರ್ ಇಸ್ಕೊಂಡು ಉರ್ದು ಓದಿದರು. ಎಲ್ಲಿಗೆ ನೀವು ಎಲ್ಲಿಗೆ ಹೋಗ್ತೀರಾ? ನೀನು ನನ್ನ ಹತ್ರ ಇನ್ವಿಟೇಷನ್ ಇತ್ತು, ಮುಷಾಯರ ಪ್ರೋಗ್ರಾಮ್ ಇತ್ತು ಶಿವಾಜಿನಗರಲ್ಲಿ ಛೋಟಾ ಮೈದಾನ ಅಂಥೇಳಿ. ನಾನು ಅಲ್ಲಿಗೆ ಹೋಗ್ತಾಯಿದ್ದೀನಿ ಸಾಯರ್ ಅಂತ ಹೇಳಿದೆ. ತಿರ್ಗಿ ಅವ್ರ ಕಾರಲ್ಲಿ ನಾನು ಕರ್ಕೊಂಡು ಹೋದರು. ಅವರು ಅಲ್ಲಿ ಮುಷಾಯರ ಚೆನ್ನಾಗಿ ಉರ್ದು ಮಾತ್ರ ಚೆನ್ನಾಗಿ ಮಾತಾಡ್ತಿದ್ರು. ಆಮೇಲೆ ಅಲ್ಲಿನೂ ಮುಷಾಯರನಲ್ಲಿ ಆಗಿ ಅವರು ಶೇರ್ ಶಾಯರಿ ಹೇಳಿದರು. ಇಂಥ ಭಾಳ ಹತ್ತಿರದಿಂದ ನೋಡಿದ್ದೀನಿ. ಆವಾಗ ವೀರಪ್ಪ ಮೊಯ್ಲಿ ಸಾಹೇಬ್ರ ಟೈಮ್ನಲ್ಲಿ ಇವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದರು. ಯಾಕಂದ್ರೆ ಇವ್ರಿಗೆ ಇವ್ರ ಆತ್ಮ ಇವ್ರ ಮಕ್ಕಳಿಗೆಲ್ಲ ಧೈರ್ಯ ತುಂಬಲಿ ಅಲ್ಲ. ಯಾಕಂತ ಹೇಳಿದ್ರೆ ಇವರೆಲ್ಲ ರಾಜಕಾರಣ ಮಂತಂದರು. ಆಮೇಲೆ ವೀರಶೈವರ ಮಹಾಸಭೆ ಅವರು ಅಧ್ಯಕ್ಷರಾಗಿದ್ದರು. ಇಂಥ ಮಹಾನ್ ವ್ಯಕ್ತಿ. ಯಾಕಂದರೆ 102 ವರ್ಷ ಅಂತೇಳಿದರೆ ಸೆಂಚುರಿ ಬರೀ ನಮ್ಮ ಕ್ರಿಕೆಟ್.
ನಮ್ಮ ಸಮಾಜದ ಚಿಂತಿನಿ ಮಠದ ಗುರುಗಳು ಆದಂಥ ಸಿದ್ಧಾನಂದ ಮಹಾಸ್ವಾಮೀಜಿಗಳು ಹಾಗೂ ಭೀಮಣ್ಣ ಖಂಡ್ರೆ ಇವರ ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿರುವಂಥ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರೇ ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರೇ, ಇಂದು ಅವರು ನಮ್ಮನ್ನು ಅಗಲಿರಬಹುದು, ಆದರೆ ಅವರ ಚಿಂತನೆ, ಅವರು ನಮ್ಮ ಸಮಾಜಕ್ಕೆ ನೀಡಿರುವಂಥ ಕೊಡುಗೆ ಅಪಾರವಾಗಿದೆ. ಆ ಚಿಂತನೆ ಮತ್ತು ಅವನ್ನು ನಾವೆಲ್ಲರೂ ಅಳವಡಿಸಿ ಹಿರಿಯ ಮುತ್ಸಜ್ಜಿ, ಹಿರಿಯ ರಾಜಕಾರಣಿ ಆದಂಥ ಭೀಮಪ್ಪ ಖಂಡ್ರೆ ಅವರು ಈ ಕರ್ನಾಟಕ ಸಮಾಜಕ್ಕೆ, ಕರ್ನಾಟಕಕ್ಕೆ ನೀಡಿರುವಂಥ ಕೊಡುಗೆ ಅಪಾರವಾಗಿದೆ. ನಾವು ತಿಳಿದಂಥ ನಮಗೆ ನಾವೆಲ್ಲ ಸಣ್ಣರು, ಅವರು ಕೇಳಿರುವಂಥ ಅವರ ಕೆಲಸ ಕಾರ್ಯಗಳನ್ನ ನಾವೆಲ್ಲ ಅಳವಡಿಸಿಕೊಂಡು ಜೀವನದಲ್ಲಿ ನಮ್ಮ ಗುರುಗಳು.
ಆಫೀಸ್ನಲ್ಲಿ ನಮ್ಮ ಚುಂಚೋಳಿ ಸಿದ್ದರಾಮಯ್ಯ ಸ್ವಾಮೀಜಿಯವರು ನಿಧನ ಹೊಂದಿರಂಥ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಮ್ಮ ರಾಮಜ್ಜನವರು, ರಾಮಜ್ಜನ ಮಾಜಿ ಶಾಸಕ ರಾಮಜ್ಜನ ನೇತೃತ್ವದಲ್ಲಿ ಹಾಗೂ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರು ಭೀಮಣ್ಣ ಖಂಡ್ರೆ ಅವರು ನಿಧನ ಹೊಂದಿರ್ತಾರೆ. ಅವರಿಗೂ ಸಹ ಇವತ್ತಿನ ಈ ಕಾರ್ಯಕ್ರಮ ಶ್ರದ್ಧಾಂಜಲಿ ಕಾರ್ಯಕ್ರಮ ಆಚರಿಸೋಕ್ಕೆ ನೀವೆಲ್ಲರೂ ಏನು ಒಂದು ಫೋನಿಗೆ ಒಗ್ಗಟ್ಟು ಎಲ್ಲ ಬಂದಿದ್ದೀರಿ. ಇವತ್ತೆಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ಹಾಗೂ ಸಮಾಜದ ಮುಖಂಡರುಗಳೇ, ನಮ್ಮ ಸ್ವಾಮಿ ಸಿದ್ದರಾಮಯ್ಯ ಸ್ವಾಮಿಯವರ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆಲ್ಲ ಆಗಮಿಸಿ ತಮಗೆಲ್ಲ.
ಒಂದ ನಿಮಿಷ ಗುರುಗಳೇ. ಕೊಡಿ. ಆಯ್ತು.
ಇವ್ರಿಗೆ ಹಿಂಗ್ ಕಳ್ಸಿ, ಇಲ್ಲಿರೋರು ಹಿಂಗ್ ಕಳ್ಸಿ, ಅಲ್ಲಿರೋರು ಈ ಕಡೆಗೆ ಬರ್ಲಿ, ಈ ಕಡೆ ಇರೋರು ಹಿಂಗ್ ಹೋಗ್ಲಿ. ಇಲ್ಲ, ಬರೀ ಬರ್ಬೇಕಂದ್ರೆ ಯಾರು ಇಲ್ಲ, ಅವ್ರಿಗೊಂದು ಆಸೆ ಇರ್ತೈತಿ.